ಚಿತ್ರಕ್ಕೆ ಮ್ಯಾಕ್ಸ್ ಅಂತ ಹೆಸರು ಇಟ್ಟಿದ್ದಾಕೆ? ಇಲ್ಲಿದೆ ಟೈಟಲ್ ಹಿಂದಿನ ಸೀಕ್ರೆಟ್. ಉಡುಪಿ ಸಮಾಚಾರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮೆಲ್ಲ ನೋಟಿಫಿಕೇಷನ್ ನಿಮಗೆ ತಲುಪಲಿದೆ. ಇವಾಗಲೇ ಒಂದು ಲೈಕ್ ಮತ್ತು ಶೇರ್ ಮಾಡಿ. ಕಿಚ್ಚ ಸುದೀಪ್ ಮ್ಯಾಕ್ಸ್ ಚಿತ್ರದ ಟೈಟಲ್ ಹಿಂದಿನ ಸೀಕ್ರೆಟ್ ಏನು? ಇದೇ ಹೆಸರು ಇಡಲು ಕಾರಣ ಏನು? ಮ್ಯಾಕ್ಸ್ ಅರ್ಥ ಏನು? ಈ ಎಲ್ಲ ಮಾಹಿತಿಗೆ ಇಲ್ಲಿದೆ ಸುದ್ದಿ. ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಚಿತ್ರ ಟೈಟಲ್ ಇಂಟ್ರೆಸ್ಟಿಂಗ್ ಆಗಿದೆ. ಇದರ ಹಿಂದಿನ ಮ್ಯಾಟರ್ ಕೂಡ ಸ್ಪೆಷಲ್ ಫೀಲ್ ಕೊಡುತ್ತದೆ. ಇದೇ ಹೆಸರನ್ನು ಇಡಲು ಇಲ್ಲೊಂದು ಕಾರಣವೂ ಇದೆ. ಈ ಕಾರಣ ಏನು ಅನ್ನೋದು ಇದೀಗ ರಿವೀಲ್ ಆಗಲಿದೆ. ಸಿನಿಮಾದ ಕಥೆಯ ಮೂಲ ಎಳೆ ಕೂಡ ಈಗಾಗಲೇ ರಿವೀಲ್ ಆಗಲಿದೆ. ಅದರೊಟ್ಟಿಗೆ ಮ್ಯಾಕ್ಸ್ ಹೆಸರಿನ ಹಿಂದಿನ ರಹಸ್ಯವೂ ರಿವೀಲ್ ಆಗಲಿದೆ. ಮ್ಯಾಕ್ಸ್ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಪಾತ್ರದ ಹೆಸರು ಸ್ಪೆಷಲ್ ಆಗಿದೆ. ಅರ್ಜುನ್ ಮಹಾಕ್ಷಯ್ ಅನ್ನೋದೇ ಸುದೀಪ್ ನಿರ್ಮಿಸಿದ ಪಾತ್ರದ ಹೆಸರಾಗಿದೆ. ಆದರೆ ಚಿತ್ರಕ್ಕೆ ಮ್ಯಾಕ್ಸ್ ಅಂತ ಯಾಕೆ ಹೆಸರಿಟ್ಟರು? ಇದರ ಹಿಂದಿನ ಸೀಕ್ರೆಟ್ ಏನು? ಇದರ ಬಗ್ಗೆ ಸಿನಿಮಾ ತಂಡ ಎಲ್ಲೂ ಏನೂ ಹೇಳಿಕೊಂಡಂತೆ ಕಾಣುತ್ತಿಲ್ಲ. ಆದರೆ ಸಿನಿಮಾದ ಸುದೀಪ್ ಪಾತ್ರದ ಹೆಸರು ರಿವೀಲ್ ಆದ್ಮೇಲೆ ಒಂದು ಗೆಸ್ಸಿಂಗ್ ಶುರುವಾಗಿದೆ. ಅರ್ಜುನ್ ಮಹಾಕ್ಷಯ್ ಅನ್ನೋದು ಪೂರ್ತಿ ಹೆಸರಾದ್ರೆ, ಆದರೆ ಹೆಸರಿನ ಕೊನೆ ಮಹಾಕ್ಷಯ್ ಅನ್ನೋದು ಇಲ್ಲಿ ಮ್ಯಾಕ್ಸ್ ಆಗಿದೆ ಅಂತಲೇ ಹೇಳಬಹುದೇನೋ. ಮ್ಯಾಕ್ಸ್ ಸಿನಿಮಾ ತಂಡ ಸದ್ಯಕ್ಕೆ ಕ್ಲೈಮ್ಯಾಕ್ಸ್ ಶೂಟಿಂಗ್ ಹಂತಕ್ಕೆ ಬಂದಿದೆ. ಸಾಹಸ ನಿರ್ದೇಶಕ ಚೇತನ್ ಒಡಿಶಾದ ಅದ್ಭುತ ಸಾಹಸದೊಳಗೆ ಈ ಚಿತ್ರ ಮೂಡಿಬರುತ್ತದೆ. ಸುದೀಪ್ ಈ ಸಾಹಸಕ್ಕಾಗಿರುವ ಸ್ಪೆಷಲ್ ಆಗಿರೋ ತಯಾರಿ ಕೂಡ ಮಾಡಿಕೊಂಡಿದ್ದಾರೆ. ಮ್ಯಾಕ್ಸ್ ಚಿತ್ರದ ಒನ್ ಲೈನ್ ಸ್ಟೋರಿ ಕೂಡ ರಿವೀಲ್ ಆಗಿದೆ. ಈ ಸ್ಟೋರಿಯಲ್ಲಿ ಸುದೀಪ್ ಪಾತ್ರ ಹೇಗಿರುತ್ತೆ ಅನ್ನೋದು ರಿವೀಲ್ ಆಗಿದೆ. ಮೂಲ ವಿಷಯ ಏನು ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಆದರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಏನೂ ಹೊರ ಬಂದಿಲ್ಲ. ಮ್ಯಾಕ್ಸ್ ಚಿತ್ರವನ್ನು ವಿಜಯ್ ಕಾರ್ತಿಕೇಯ ಡೈರೆಕ್ಟ್ ಮಾಡಿದ್ದಾರೆ. ಶೇಖರ್ ಚಂದ್ರ ಕ್ಯಾಮೆರಾ ವರ್ಕ್ ಮಾಡಿದ್ದಾರೆ. ಅಜನೀಶ್ ಲೋಕನಾಥ್ ಚಿತ್ರಕ್ಕೆ ಸಂಗೀತ ಕೊಟ್ಟಿದ್ದಾರೆ. ಮ್ಯಾಕ್ಸ್ ಚಿತ್ರದಲ್ಲಿ ಮೂರು ನಾಯಕಿಯರು ನಟಿಸಿದ್ದಾರೆ. ಇವರಲ್ಲಿ ಇಬ್ಬರು ಕನ್ನಡದ ನಟಿಯರಾಗಿದ್ದಾರೆ. ಸಂಯುಕ್ತ ಹೊರನಾಡು ಹಾಗೂ ಸುಕೃತಾ ವಾಗ್ಲೆ ಈ ಚಿತ್ರದಲ್ಲಿದ್ದಾರೆ. ಮಾಣಿಕ್ಯ ಚಿತ್ರದ ಬಳಿಕ ವರಲಕ್ಷ್ಮಿ ಶರತ್ಕುಮಾರ್ ಈ ಚಿತ್ರದಲ್ಲಿ ಮತ್ತೊಮ್ಮೆ ಕಿಚ್ಚನಿಗೆ ಜೋಡಿಯಾಗಿದ್ದಾರೆ ಅಂತಲೇ ಹೇಳಬಹುದು. ಕಿಚ್ಚ ಸುದೀಪ್ ಈ ವಿಷಯ ಮ್ಯಾಕ್ಸ್ ಸಿನಿಮಾದಲ್ಲಿ ತುಂಬಾನೇ ಸ್ಪೆಷಲ್ ಆಗಿ ಒಂದು ಲುಕ್ಕನ್ನು ನೀಡಿದ್ದಾರೆ ಮತ್ತು ಅದರ ವರ್ಕಿಂಗ್ ಕೂಡ ತುಂಬಾನೇ ಬದಲಾಯಿಸಿಕೊಂಡಿದ್ದಾರೆ. ಈಗಾಗಲೇ ಅಷ್ಟೇ ಬಿಗ್ ಬಾಸ್ ಮುಗಿಸಿ ನೆಕ್ಸ್ಟು ಕ್ಲೈಮ್ಯಾಕ್ಸ್ ಅನ್ನು ಮುಗಿಸಿದ ಈ ಮ್ಯಾಕ್ಸ್ ಸಿನಿಮಾ ಮುಂದಿನ ಒಂದು ಮೂರು ತಿಂಗಳಷ್ಟಲ್ಲೇ ಮ್ಯಾಕ್ಸ್ ಚಿತ್ರ ಹೊರ ಬರುತ್ತದೆ. ಅಭಿಮಾನಿಗಳು ನಿರೀಕ್ಷೆಯಿಂದ ಕಾಯುತ್ತಿದ್ದಾರೆ. ಸುದೀಪ್ ಹೊಸ ಹೊಸ ಸಿನಿಮಾ ಮಾಡಲಿ ಎಂದು ಪ್ರೇಕ್ಷಕರು ಕಾಯುತ್ತಿದ್ದಾರೆ ಮತ್ತು ಅಭಿಮಾನಿಗಳು ನಿಂದ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ. ಕಿಚ್ಚ ಸುದೀಪ್ ಸಿನಿಮಾಗಳನ್ನು ಬೇಗ ಬೇಗನೆ ರಿಲೀಸ್ ಆಗಲಿ ಎಂದು ಅಭಿಮಾನಿಗಳು ತುಂಬ ಕಾಯುತ್ತಿರೋದ್ರಿಂದ ಎಲ್ಲರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಕಿಚ್ಚ ಸುದೀಪ್ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.